ಕೇವಲ ಪಿಯುಸಿ ಕಲಿತು ಕೆಪಿಎಂಇ ನೋಂದಣಿ ಇಲ್ಲದೆ ಆಸ್ಪತ್ರೆ ನಡೆಸುತ್ತಿದ್ದ ನಕಲಿ ವೈದ್ಯ ಶಿಕ್ಷೆಗೆ ಗುರಿಯಾಗಿರೋ ಘಟನೆ ಚಿಕ್ಕೋಡಿ ತಾಲೂಕಿನಲ್ಲಿ ನಡೆದಿದೆ. ಚಿಕ್ಕೋಡಿ ತಾಲೂಕಿನ ಕೆರೂರು ಗ್ರಾಮದಲ್ಲಿ ರಿಯಾಜ್ ಅಬ್ಬಾಸ್ ಮುಲ್ಲಾ ಯಾವುದೇ ವೈದ್ಯಕೀಯ ಪದವಿ ಪಡೆಯದೆ ಮತ್ತು ಕೆಪಿಎಂಇ ನೋಂದಣಿ ಇಲ್ಲದೆ ಆಸ್ಪತ್ರೆ ನಡೆಸುತ್ತಿದ್ದ. ಇದೇ ಇಪ್ಪತ್ತ್ಮೂರರಂದು ಚಿಕ್ಕೋಡಿ ತಾಲೂಕಾ ಆರೋಗ್ಯ ಅಧಿಕಾರಿ ಮತ್ತು ತಾಲೂಕಾ ಕೆಪಿಎಂಇ ಅಧಿಕಾರಿಗಳು ಈ ಕುರಿತು ತನಿಖೆ ನಡೆಸಿ ವರದಿಯನ್ನು ಸಲ್ಲಿಸಿದ್ದರು. ಕರ್ನಾಟಕ ಖಾಸಗಿ ವೈದ್ಯಕೀಯ ಸಂಸ್ಥೆಗಳ ನೋಂದಣಿ ಕಾಯ್ದೆ ಎರಡು ಸಾವಿರದ ಏಳು, ಎರಡು ಸಾವಿರದ ಒಂಬತ್ತು ಹಾಗೂ ತಿದ್ದುಪಡಿ ಅಧಿಸೂಚನೆ ಎರಡು ಸಾವಿರದ ಹದಿನೆಂಟರ ನಿಯಮ ಹತ್ತೊಂಬತ್ತು ಉಪನಿಯಮ ಒಂದರ ತಿದ್ದುಪಡಿ ಅಧಿಸೂಚನೆ ಎರಡು ಸಾವಿರದ ಹದಿನೆಂಟರ ಅಧಿನಿಯಮ ಹದಿನೇಳು ಸೆಕ್ಷನ್ ಹತ್ತೊಂಬತ್ತರ ಉಪನಿಯಮ ಒಂದರ ಪ್ರಕಾರ ನಕಲಿ ವೈದ್ಯ ರಿಯಾಜ್ ಅಬ್ಬಾಸ್ ಮುಲ್ಲಾಗೆ ಒಂದು ವಾರದ ಜೈಲು ಶಿಕ್ಷೆ ಮತ್ತು ಒಂದು ಲಕ್ಷ ರೂಪಾಯಿ ದಂಡವನ್ನು ವಿಧಿಸಿ ಜಿಲ್ಲಾಧಿಕಾರಿ ನಿತೇಶ್ ಪಾಟೀಲ್ ಖಡಕ್ ಆದೇಶ ಹೊರಡಿಸಿದ್ದಾರೆ.